ಟಿ ನರಸೀಪುರ ಪುರಸಭೆಯಲ್ಲಿ ನಡೆದಿದೆ ಎನ್ನಲಾದ ಬೃಹತ್ ತೆರಿಗೆ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಂದು ಕರೆದಿದ್ದ ತುರ್ತು ಪುರಸಭೆ ಸದಸ್ಯರ ಸಭೆ ತೀವ್ರ ಗದ್ದಲ, ಕೋಲಾಹಲಕ್ಕೆ ಸಾಕ್ಷಿಯಾಯಿತು. ಪುರಸಭೆ ಕಚೇರಿ ಆವರಣದಲ್ಲಿ ಪುರಸಭೆ ಅಧ್ಯಕ್ಷೆ ವಸಂತ ಶ್ರೀಕಂಠ ನೇತೃತ್ವದಲ್ಲಿ ನಡೆದ ಈ ಸಭೆ ಪ್ರಾರಂಭದಲ್ಲೇ ಬಿಜೆಪಿ ಮತ್ತು ಕಾಂಗ್ರೆಸ್ ಸದಸ್ಯರ ನಡುವಿನ ವಾಗ್ವಾದದಿಂದಾಗಿ ರಣಾಂಗಣವಾಗಿ ಮಾರ್ಪಟ್ಟಿತು.
ಎಫ್ I R ಆಗಿದೆ ಆಗಿ.
ಅಧ್ಯಕ್ಷರೇ, ಎಫ್ I R ಆಗಿರೋದು ಬ್ಯಾಂಕು ಸೇರಿಸಿ ಆರ್ ಸಿ ಆಗೈತೆ, ಇವತ್ತಾಗಿರೋದಲ್ಲ, ಇವತ್ತಾಗಿಲ್ಲ, ಆರು ದಿವಸ.
ಸಭಾಧ್ಯಕ್ಷ ಸಭ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರೇ
ಸಭೆ ಆರಂಭವಾಗುತ್ತಿದ್ದಂತೆಯೇ ಬಿಜೆಪಿ ಸದಸ್ಯ ಕಿರಣ್ ಮತ್ತು ಕಾಂಗ್ರೆಸ್ ಸದಸ್ಯ ಮದನ್ ರಾಜ್ ನಡುವೆ ತೀವ್ರ ಮಾತಿನ ಚಕಮಕಿ ನಡೆಯಿತು. ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಕೇಳಿಬಂದವು. ಈ ಸಂದರ್ಭದಲ್ಲಿ ಮಾತನಾಡಿದ ಸದಸ್ಯರು, ಕಳೆದ ಐದು ವರ್ಷಗಳಿಂದ ಪುರಸಭೆಯಲ್ಲಿ ಏನಾಗಿದೆ ಎಂಬುದು ಗೊತ್ತಿಲ್ಲ, ಎಲ್ಲವನ್ನೂ ಸೂಕ್ತ ತನಿಖೆ ಮಾಡಬೇಕು, ತಪ್ಪು ಮಾಡಿರೋರ ಮೇಲೆ ಕಠಿಣ ಕ್ರಮ ಆಗಬೇಕು ಎಂದು ಆಗ್ರಹಿಸಿದರು. ಪುರಸಭೆಯ ಆಡಳಿತದಲ್ಲಿ ಪಾರದರ್ಶಕತೆ ಇಲ್ಲದಿರುವ ಬಗ್ಗೆ ಸದಸ್ಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಪ್ರಮುಖವಾಗಿ ಪುರಸಭೆ ಸದಸ್ಯ ಟಿಎಂ ನಂಜುಂಡಸ್ವಾಮಿ ಅವರ ಸದಸ್ಯತ್ವವನ್ನು ತಕ್ಷಣವೇ ರದ್ದುಪಡಿಸಬೇಕು ಎಂಬ ಬೇಡಿಕೆ ಸಭೆಯಲ್ಲಿ ಪ್ರಬಲವಾಗಿ ಕೇಳಿಬಂತು. ಈ ಬಗ್ಗೆ ಸಭೆಯಲ್ಲಿ ತೀರ್ಮಾನ ಮಾಡಿ ಜಿಲ್ಲಾಧಿಕಾರಿಗಳಿಗೆ ನಿರ್ಣಯವನ್ನ ಕಳುಹಿಸಬೇಕು ಎಂದು ಸದಸ್ಯರು ಒಮ್ಮತದಿಂದ ನಿರ್ಧರಿಸಿದರು. ತೆರಿಗೆ ವಂಚನೆ ಪ್ರಕರಣ ಮತ್ತು ಸದಸ್ಯತ್ವ ರದ್ದತಿಯಂತಹ ಸೂಕ್ಷ್ಮ ವಿಷಯಗಳ ಕುರಿತು ಸದಸ್ಯರ ನಡುವೆ ತೀವ್ರ ಭಿನ್ನಾಭಿಪ್ರಾಯಗಳು ವ್ಯಕ್ತವಾದರೂ ಅಂತಿಮವಾಗಿ ಪ್ರಕರಣದ ಸಮಗ್ರ ತನಿಖೆ ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒಮ್ಮತದ ನಿರ್ಧಾರಕ್ಕೆ ಬರಲಾಯಿತು. ಸಭೆಯ ನಿರ್ಣಯಗಳನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ ನಂತರ ಪ್ರಕರಣ ಮತ್ತಷ್ಟು ತಿರುವು ಪಡೆಯುವ ಸಾಧ್ಯತೆ ಇದೆ.
ಒಂದು ಖಾತೆ ಮಾಡಿಸ್ಕೊಡಿ ಅಂತಾರೆ, ಅದು ನಾವು ಮಾಡಿಸ್ಲೇಬೇಕಾಗತ್ತೆ. ಹಾಗಂತ ನಾವು ಖಾತೆ ಮಾಡ್ಸಕ್ ಹೋಗ್ತೀವಿ ಅಂದ್ಬಿಟ್ಟು ಈ ಥರ ಮಾಡಬೇಕು ಅಂತ ಮಾಡಬಾರ್ದು ಮಾಡಬಾರ್ದು ಯಾರು. ಯಾಕಂದ್ರೆ ಈಗ ನಮ್ಗೆ ಕೊಟ್ಟಾಗ ನಾವು ಮಾಡಿಸ್ಲೇಬೇಕಾಗತ್ತೆ. ಈಗ ಮಂಜು ವಾರ್ಡ್ ಕೊಡ್ಬೋದು, ಕಿರಣ್ ವಾರ್ಡ್ ಕೊಡ್ಬೋದು, ಸೋಮು ವಾರ್ಡ್ ಕೊಡ್ಬೋದು, ಗಣೇಶ್ ವಾರ್ಡ್ ನಾಲ್ಕು ಕೊಡ್ಬೋದು, ಯಾವ ವಾರ್ಡ್ ಅಲ್ವಾ. ಈಗ ಮತದಾರ ಏನ್ ಮಾಡ್ತಾರೆ ಅಂದ್ರೆ, ನಾನು ನಾವು ಬರೋಕ್ಕಾಗಲ್ಲ, ನಮ್ಮ ಕಂದಾಯ ಕಟ್ಟಿ ಕೊಟ್ಟಿರ್ತಾರೆ, ಅದು ನಮ್ಗೆ ಕೊಟ್ಟ ಮೇಲೆ ನಮ್ಮ ಜವಾಬ್ದಾರಿ, ಅದು ನಾವು ಕಟ್ಟಬೇಕು, ಅದನ್ನ ನಾವು ಫೇಕ್ ಮಾಡಬಾರ್ದು. ಅದನ್ನ ಬಟ್ ಆ ಕೊಟ್ಟ ನಂತರ ನಾವೇನ್ ಮಾಡಬೇಕು, ಆ ವಾರ್ಡ್ ಸದಸ್ಯರಾಗಿ ನಾವು ಕೆಲಸ ಮಾಡ್ಬೇಕಾಗುತ್ತೆ. ಈಗ ನಾವು ಮಾಡಲೇಬಾರ್ದು ಅಂದ್ರೆ ಬಟ್ ನಮ್ ಕೆಲಸ ಯಾಕೆ ಕಲಿಸ್ಬೇಕು ಅವರು? ಈಗ ನಾವು ವಾರ್ಡ್.